Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮನಿ ಪ್ಲ್ಯಾಂಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನಿ ಅಂತಂದರೆ ದುಡ್ಡು. ಈ ಮನಿ ಪ್ಲ್ಯಾಂಟ್ ಯಾರೆಲ್ಲ ಮನೇಲಿರುತ್ತೋ ದುಡ್ಡಿನ ಸುರಿಮಳೆ ಅನ್ನೋವಂಥದ್ದು ತುಂಬ ಜನರ ನಂಬಿಕೆ. ಆದರೆ ಇದರಲ್ಲಿ ಕೆಲವೊಂದು ನಾವು ತಪ್ಪುಗಳನ್ನು ಮಾಡಿದ್ದೇ ಆದರೆ ಈ ದುಡ್ಡು ಬರೋ ಜಾಗದಲ್ಲಿ ನಮಗೆ ದರಿದ್ರತನ ಅನ್ನುವಂಥದ್ದು ಸಹ ಬರುತ್ತೆ. ಅದು ಏನು ಎತ್ತ ಅನ್ನೋದನ್ನು ನಾನು ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಾನು ಹೇಳೋವಂಥ ಇನ್ಫಾರ್ಮೇಷನ್ ನಿಮಗೆ ಕಂಪ್ಲೀಟಾಗಿ ತಿಳಿಯೋ ಅಂಥದ್ದು. ನೀವು ಅರ್ಧಂಬರ್ಧ ವಿಡಿಯೋನ ಖಂಡಿತವಾಗ್ಲೂ ನೋಡೋದಕ್ಕೆ ಹೋಗಬೇಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಯಾವ ರೀತಿಯಲ್ಲಿ ನಾವು ಮನಿ ಪ್ಲ್ಯಾಂಟನ್ನು ಬಳಸಬೇಕು, ಯಾವ ಒಂದು ಮನಿ ಪ್ಲ್ಯಾಂಟನ್ನು ತೆಗೆದುಕೊಳ್ಬೇಕು, ಯಾವ ಒಂದು ಜಾಗದಲ್ಲಿ ಇಡಬೇಕು, ಯಾವ ದಿನ ತರಬೇಕು, ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಕೊಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಮನಿ ಪ್ಲ್ಯಾಂಟು ತುಂಬ ಜನಕ್ಕೆ ಈ ಒಂದು ಮನಿ ಪ್ಲ್ಯಾಂಟನ್ನು ಕದ್ಕೊಂಡು ಬರಬೇಕನ್ನೋ ಅಂಥದ್ದು ನಂಬಿರ್ತಾರೆ. ಖಂಡಿತವಾಗ್ಲೂ ಯಾರೂ ಸಹ ಮನಿ ಪ್ಲ್ಯಾಂಟನ್ನು ಕದಿಯೋದಕ್ಕೆ ಹೋಗಬೇಡಿ. ಯಾಕೆ ಕದಿಬಾರ್ದು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ ನೋಡಿ. ಇವಾಗ ನೀವು ಮನಿ ಪ್ಲ್ಯಾಂಟನ್ನು ಕದ್ಕೊಂಡು ಬರ್ತೀರಿ, ಆದರೆ ಅವ್ರ ಮನೆಯಲ್ಲಿ ಏನು ಸಮಸ್ಯೆ ಇದೆ ಅಂತ ನಿಮಗೆ ಗೊತ್ತಿರುತ್ತಾ? ಇಲ್ವಲ್ಲ. ಅವರು ಅನುಕೂಲವಾಗಿ ಇರಬೇಕು, ದುಡ್ಡು ಕಾಸು ಇವಾಗ ನಮಗಿಂತ ಅವರು ಒಂದು ಎರಡು ಪಟ್ಟಷ್ಟಾದರೂ ಚೆನ್ನಾಗಿರಬೇಕು. ಅಂಥವ್ರ ಮನೆಯಿಂದ ನಾವು ಮನಿ ಪ್ಲ್ಯಾಂಟನ್ನು ತೆಗೆದುಕೊಂಡು ಬರಬೇಕು. ನಾವು ಕದ್ಕೊಂಡು ಬಂದಾಗ ಅವ್ರ ಮನೆಯಲ್ಲಿ ನಮಗಿಂತ ಅವರು ದುಡ್ಡಿನಲ್ಲಿ ಜಾಸ್ತಿ ಇದ್ದಾರಾ, ಶ್ರೀಮಂತಿಕೆ ಇದೆಯಾ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಮನಿ ಪ್ಲ್ಯಾಂಟ್ ತರುವಾಗ ತುಂಬ ಅಂದರೆ ತುಂಬ ಜಾಗ್ರತೆಯನ್ನು ವಹಿಸ್ಕೊಳ್ಬೇಕಾಗತ್ತೆ. ನೀವು ಮನಿ ಪ್ಲ್ಯಾಂಟನ್ನು ನರ್ಸರಿಯಿಂದನೇ ತೆಗೆದುಕೊಂಡು ಬನ್ನಿ, ಏನೂ ತೊಂದರೆ ಇಲ್ಲ. ದುಡ್ಡು ಕೊಟ್ಟು ತೆಗೆದುಕೊಂಡು ಬನ್ನಿ. ಆದರೆ ದುಡ್ಡು ಕೊಡೋವಾಗೂ ಕೂಡ ಒಂದು ಕ್ರಮ ಇದೆ. ನೀವು ಒಂದು ಮನಿ ಪ್ಲ್ಯಾಂಟನ್ನು ತೆಗೆದುಕೊಳ್ತಾ ಇದ್ದೀರಿ ಅಂತಂದರೆ ಇವಾಗ ಐವತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಎಷ್ಟೇ ಇರಲಿ ಹತ್ತರ ಮೇಲೆ ನೀವು ಎಕ್ಸ್ಟ್ರಾ ಒಂದು ಆರು ರೂಪಾಯಿಗಳನ್ನು ಕೊಡಬೇಕಾಗುತ್ತೆ. ಆರು ಬರೋ ಸಂಖ್ಯೆಯಲ್ಲಿ ನೀವು ದುಡ್ಡನ್ನು ಕೊಟ್ಟು ತರಬೇಕು. ಐದು ರೂಪಾಯಿ ಆಗಿರ್ಬೋದು, ಇಲ್ಲ ನಿಮ್ಮ ಸ್ನೇಹಿತರ ಮನೆಯಿಂದ ತರ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ನಿಮಗಿಂತ ಅನುಕೂಲವಾಗಿದ್ದಾರಾ ನೋಡ್ಕೊಳ್ಳಿ. ನಿಮಗಿಂತ ಅವರು ಒಂದು ದುಡ್ಡಿನಲ್ಲಾಗಿರ್ಬೋದು, ಒಂದು ಯಾವುದ್ರಲ್ಲಾಗಿರ್ಬೋದು, ನಿಮ್ಮಿಂದ ಅವರು ಕಡಿಮೆ ಇದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಅವ್ರ ಮನೆಯಿಂದ ನೀವು ಮನಿ ಪ್ಲ್ಯಾಂಟನ್ನು ತರೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಯಾವಾಗಲೂ ಅಷ್ಟೇ ನಾವು ಹೆಚ್ಚಿಗೆ ಆಗಿರೋದನ್ನು ಮಾಡಬೇಕಾಗುತ್ತೆ. ಯಾಕಂದರೆ ನಮಗೂ ಕೂಡ ಅಭಿವೃದ್ಧಿ ಅನ್ನುವಂಥದ್ದು ಆಗಬೇಕು. ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಸಹ ನಮಗೆ ಹೆಚ್ಚಿನ ಒಂದು ಅಭಿವೃದ್ಧಿ ಆಗಬೇಕು. ಆಗ ಮಾತ್ರ ನಾವು ಮಾಡಿರುವಂಥ ಕೆಲಸದಲ್ಲಿ ನಮಗೆ ಯಶಸ್ಸು ಅನ್ನುವಂಥದ್ದು ಸಿಗುವಂಥದ್ದು. ಮತ್ತು ಮನಿ ಪ್ಲ್ಯಾಂಟನ್ನು ಬಳಸೋ ಯಾವ ಒಂದು ಜಾಗದಲ್ಲಿ ಇಡಬೇಕು, ಯಾವ ಒಂದು ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ತುಂಬ ಜನನ ಮನಿ ಪ್ಲ್ಯಾಂಟನ್ನು ಇಟ್ಟಿದ್ದೀವಿ ನಾವು, ಆದರೂ ಸಹ ನಮಗೆ ದುಡ್ಡಿನ ಸಮಸ್ಯೆ ಅನ್ನುವಂಥದ್ದು ಕಡಿಮೆ ಆಗಿಲ್ಲ. ನಾವು ದುಡ್ಡು ಕೊಟ್ಟು ತಂದಿದ್ದೀವಿ, ಕದ್ಕೊಂಡು ಬಂದು ಇಟ್ಟಿದ್ದೀವಿ, ಆದರೂ ಸಹ ನಮಗೆ ಈ ಮನಿ ಪ್ಲ್ಯಾಂಟಿಂದ ನಮಗೆ ಏನೂ ಉಪಯೋಗ ಇಲ್ಲ ಅನ್ನುವಂಥವ್ರು ನೂರಕ್ಕೆ ಫಿಫ್ಟಿ ಪರ್ಸೆಂಟ್ ಜನನಾದರೂ ನಮಗೆ ಸಿಕ್ಕೇ ಸಿಗ್ತಾರೆ. ಮನಿ ಪ್ಲ್ಯಾಂಟ್, ಮನಿ ಅಂತಂದರೆ ದುಡ್ಡು. ಈ ಪ್ಲ್ಯಾಂಟನ್ನು ಇಡೋದ್ರಿಂದ ನಮಗೆ ದುಡ್ಡು ಬರುತ್ತೆ ನಿಜ, ಆದರೆ ನಾವು ಒಂದಷ್ಟು ಒಂದು ಕ್ರಮಬದ್ಧ ಪಾಲಿಸ್ಕೊಳ್ಬೇಕಾಗತ್ತೆ. ಯಾವ ಒಂದು ದಿಕ್ಕಿನಲ್ಲಿ ಇಡಬೇಕು ನಾವು. ಕೆಲವೊಬ್ಬರು ಇದನ್ನು ನಾವು ನೆಲದಲ್ಲಾನು ನೆಟ್ಟು ಬೆಳೆಸಬಹುದು, ನೀರಿನಲ್ಲಾದ್ರೂ ನಾವು ಬೆಳೆಸಬಹುದು. ಇದು ಯಾವ ಜಾಗದಲ್ಲಿ ಇಕ್ಕಿದ್ರೂ ಕೂಡ ಸಮೃದ್ಧಿಯಾಗಿ ಬರುತ್ತೆ. ತುಂಬ ಜನರ ಮನೆಯಲ್ಲಿ ಇದು ಒಣಗಿ ಒಣಗಿ ಹೋಗ್ತಾ ಇರುತ್ತೆ. ಆವಾಗ ಅವರು ಸ್ವಲ್ಪ ಅವ್ರ ಮನೆಗೆ ದೃಷ್ಟಿ ಆಗಿತ್ತೆ ಅಂಥೇಳಿ ತಿಳ್ಕೊಳ್ಬೇಕು. ತುಳಸಿ ಗಿಡ ಆಗಿರಬಹುದು, ಮನಿ ಪ್ಲ್ಯಾಂಟ್ ಆಗಿರಬಹುದು, ಒಣಗ್ತಾ ಇದೆ ಅಂತಂದರೆ ಮನೆಗೆ ದೃಷ್ಟಿ ಆಗಿದೆ ಅಂತೇಳಿ ತಿಳ್ಕೊಳ್ಬೇಕು. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ನರದೃಷ್ಟಿ ಬಗ್ಗೆ ವಿಡಿಯೋನ ಹಾಕಿದ್ದೀನಿ. ಖಂಡಿತವಾಗ್ಲೂ ಆ ವಿಡಿಯೋನ ನೀವು ಚೆಕ್ ಮಾಡಿಕೊಂಡು ಆ ರೀತಿಯಾಗಿ ನೀವು ಮನೆಗೆ ದೃಷ್ಟಿ ತೆಗೆದಿದ್ದೇ ಆದರೆ ನಿಮಗೆ ಒಂದು ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ, ಮತ್ತು ಮನೆಗೆ ದೃಷ್ಟಿ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ನೋಡಿ, ನೀವು ಈ ದಿಕ್ಕು ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. ದಿಕ್ಕು ನಾವು ಈ ದಿಕ್ಕಲ್ಲಿ ಇಕ್ಕಿದ್ರೆ ಮಾತ್ರ ನಮಗೆ ದುಡ್ಡಿನ ಒಂದು ಸುರಿಮಳೆ ಅನ್ನುವಂಥದ್ದು ಆಗುತ್ತೆ. ತುಂಬ ಜನ ಶೋಕೇಸಲ್ಲಿ ಇಟ್ಟಿರ್ತೀರಿ, ತುಂಬ ಜನ ಮನಿ ಪ್ಲ್ಯಾಂಟನ್ನು ಡೆಕೋರೇಷನ್ಗೋಸ್ಕರ ಬಳಸ್ಕೊಂಡಿರ್ತೀರಿ. ಆದರೆ ನಿಮಗೆ ದುಡ್ಡು ಬರಲೇಬೇಕು ಅಂತ ಅನ್ನೋದಾದರೆ ನೀವು ನಾನು ಹೇಳಿರುವಂಥ ದಿಕ್ಕಿನಲ್ಲಿ ಮನಿ ಪ್ಲ್ಯಾಂಟನ್ನು ಬಳಸ್ಕೊಳ್ಬೇಕಾಗುತ್ತೆ. ತುಂಬ ಜನಕ್ಕೆ ಮನಿ ಪ್ಲ್ಯಾಂಟ್ ಇಡೋದ್ರಿಂದ ದಾಂಪತ್ಯದ ಸಮಸ್ಯೆ ಕೂಡ ಬರುತ್ತೆ. ಅದನ್ನು ಸಹ ನೀವು ಯಾವ ಜಾಗದಲ್ಲಿ ಇಕ್ಕಿದ್ರೆ ನಿಮಗೆ ದಾಂಪತ್ಯದ ಸಮಸ್ಯೆ ಬರುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇವಾಗ ಉತ್ತರ ಮತ್ತು ಪೂರ್ವದ ಮಧ್ಯದಲ್ಲಿ ಬರೋ ದಿಕ್ಕಲ್ಲಿ ನೀವು ಯಾವುದೇ ಕಾರಣಕ್ಕೂ ಮನಿ ಪ್ಲ್ಯಾಂಟನ್ನು ಬೆಳೆಸೋದಕ್ಕೆ ಹೋಗಬೇಡಿ. ಆ ರೀತಿ ಬೆಳೆಸೋದ್ರಿಂದ ನಿಮಗೆ ದಾರಿದ್ರ್ಯತನ ಅನ್ನುವಂಥದ್ದು ಬರುತ್ತೆ, ದುಡ್ಡಿನ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತೆ ವಿನಃ ಕಮ್ಮಿ ಆಗೋದಿಲ್ಲ. ಯಾವುದೇ ರೀತಿ ನಿಮಗೆ ದುಡ್ಡು ಬರೋದಿಲ್ಲ. ನೋಡಿ, ನೀವು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತಂದರೆ ಆಗ್ನೇಯ ದಿಕ್ಕಿನಲ್ಲಿ ಈ ಒಂದು ಮನಿ ಪ್ಲ್ಯಾಂಟನ್ನು ಇಡಬೇಕಾಗುತ್ತೆ. ಆವಾಗ ಮಾತ್ರ ನಿಮಗೆ ದುಡ್ಡು ಕ್ರಮೇಣವಾಗಿ ಹೆಚ್ಚುತ್ತಾ ಹೋಗುತ್ತೆ. ಒಂದೇ ಸತಿಗೆ ನಮಗೆ ಜಾಸ್ತಿ ದುಡ್ಡು ಬರೋದಿಲ್ಲ, ಕ್ರಮೇಣವಾಗಿ ನಮಗೆ ದುಡ್ಡು ಅನ್ನುವಂಥದ್ದು ಒಂದು ಕೆಲಸದ ರೂಪದಲ್ಲಾಗಿರ್ಬೋದು, ದುಡ್ಡು ಅನ್ನುವಂಥದ್ದು ನಮಗೆ ಸಮೃದ್ಧಿಯಾಗಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಆಗ್ನೇಯ ದಿಕ್ಕಿನಲ್ಲಿ ಒಂದು ಮನಿ ಪ್ಲ್ಯಾಂಟನ್ನು ಬೆಳೆಸಿ. ಮನಿ ಪ್ಲ್ಯಾಂಟ್ ತಗೊಳ್ಳುವಾಗ ಏನೇನೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದಾದರೆ ವಿಳೆದೆಲೆ ರೀತಿಯಲ್ಲಿ ಇರಬೇಕು, ಗ್ರೀನಾಗಿ ಇರಬೇಕು. ಅದು ಜಾಸ್ತಿ ಎಲ್ಲೋ ಆಗಿರೋದನ್ನು ಖಂಡಿತವಾಗ್ಲೂ ತೆಗೆದುಕೊಳ್ಳೋಕೆ ಹೋಗಬೇಡಿ. ಅದು ನಿಮಗೆ ಶೋಗೆ ಮಾತ್ರ, ಅದರಿಂದ ದುಡ್ಡು ಕಾಸು ಏನೂ ಬರೋದಿಲ್ಲ. ಫುಲ್ಲು ನಿಮಗೆ ವಿಳೆದೆಲೆ ರೀತಿಯಲ್ಲಿ ಇರಬೇಕು. ಆ ಒಂದು ಮನಿ ಪ್ಲ್ಯಾಂಟನ್ನು ಯಾವುದೇ ಕಾರಣಕ್ಕೂ ಕದ್ಕೊಂಡು ಬರಬೇಡಿ. ನಿಮ್ಮ ಸ್ನೇಹಿತರ ಹತ್ರ ಕೂಡ ನೀವು ಕೇಳಿ, ಅವರ ಸ್ನೇಹಿತರು ನಿಮಗಿಂತ ಒಂದು ಎರಡು ಪಟ್ಟು ಬೆಟರ್ ಆಗಿರಬೇಕು, ಚೆನ್ನಾಗಿರಬೇಕು. ಅಂಥವ್ರ ಮನೆಯಿಂದ ಮಾತ್ರ ನೀವು ಮನಿ ಪ್ಲ್ಯಾಂಟನ್ನು ತೆಗೆದುಕೊಂಡು ಬನ್ನಿ. ಅವ್ರಿಗೂ ಸಹ ನೀವು ಹಾಗೆ ತೆಗೆದುಕೊಂಡು ಬರೋದಕ್ಕೆ ಹೋಗಬೇಡಿ. ಒಂದು ಆರು ರೂಪಾಯಿ ಕೊಡಿ, ಇಲ್ಲ ಅಂದರೆ ಒಂದು ಹದಿನಾರು ರೂಪಾಯಿ ಕೊಡಿ. ಒಟ್ಟಿನಲ್ಲಿ ಯಾವುದೇ ಆದರೂ ಲಾಸ್ಟಲ್ಲಿ ಆರು ಬರೋ ರೀತಿಯಲ್ಲಿ ನೀವು ಕೊಟ್ಟು ತರಬೇಕಾಗುತ್ತೆ. ದಾಂಪತ್ಯದ ಸಮಸ್ಯೆ ಬರುತ್ತೆ ಈ ಜಾಗದಲ್ಲಿ ಇಟ್ಟಿದ್ದೆ ಅಂದಲ್ಲ. ತುಂಬ ಜನ ಬೆಡ್ರೂಮಲ್ಲಿ ಡೆಕೋರೇಷನ್ಗೋಸ್ಕರ ಮನಿ ಪ್ಲ್ಯಾಂಟನ್ನು ಇಟ್ಟಿರ್ತೀರಿ. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ, ದಾಂಪತ್ಯದ ಸಮಸ್ಯೆ ಬರುತ್ತೆ. ನೋಡಿ, ನಾನು ಕೊಟ್ಟಿರುವಂಥ ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇನ ಡೌಟ್ಸ್ಗಳಿದ್ರೆ ಕಮೆಂಟ್ ಹಾಕಿ. Thank you for watching. ನಮಸ್ತೆ.